ನಮಸ್ಕಾರ ಎಲ್ರಿಗೂ. ನೀವು ಮೊದಲ ಬಾರಿಗೆ ಏಕಾದಶಿನ ಆಚರಿಸಬೇಕು ಅಂದ್ಕೊಂಡಿದ್ರೆ, ಹಾಗಿದ್ರೆ ನಿಮಗೊಂದು ಒಳ್ಳೆಯ ಅವಕಾಶ ಬಂದಿದೆ ನೋಡಿ. ಇನ್ನು ಪ್ರತಿ ತಿಂಗಳು ಏಕಾದಶಿನ ಯಾರು ಆಚರಿಸ್ತಾರೆ ಅವ್ರಿಗಿದು ಗೋಲ್ಡನ್ ಏಕಾದಶಿ ಅಂತಲೇ ಹೇಳ್ಬೋದು. ಈ ವಿಡಿಯೋದಲ್ಲಿ ಏಕಾದಶಿಯ ಮಹತ್ವ, ಆಚರಣೆ, ಸಮಯ, ವ್ರತ, ಕತೆ ಇವುಗಳನ್ನು ಹೇಳಲಾಗಿದೆ. ಅದನ್ನ ತಿಳ್ಕೊಳ್ಳೋಕ್ಕೆ ಮೊದಲು ಯಾರೆಲ್ಲ ಹೊಸಬ್ರು ಈ ವಿಡಿಯೋ ನೋಡ್ತಿದ್ದೀರಾ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬನ್ನಿ ಆಗಿದ್ದರೆ ವಿಡಿಯೋ ಮುಂದುವರಿಸೋಣ. ಆಷಾಢ ಶುಕ್ಲ ಪಕ್ಷದಂದು ಬರುವ ಏಕಾದಶಿಯನ್ನು ದೇವಶಯನಿ ಏಕಾದಶಿ ಅಥವಾ ಪದ್ಮ ಏಕಾದಶಿ ಅಥವಾ ಪ್ರಥಮ ಏಕಾದಶಿ ಅಂತ ಕರೀತಾರೆ. ಇಂದಿನಿಂದ ವಿಷ್ಣುವು ನಾಲ್ಕು ತಿಂಗಳುಗಳ ಕಾಲ ಕ್ಷೀರ ಸಮುದ್ರದ ಮೇಲೆ ಮಲಗ್ತಾನೆ. ನಂತರ ನಾವು ಅವನನ್ನು ಪ್ರಬೋಧಿನಿ ಏಕಾದಶಿ ಎಂದು ಎಬ್ಬಿಸ್ತೇವೆ. ಮತ್ತು ಈ ಎರಡು ಏಕಾದಶಿಗಳ ನಡುವೆ ನಡುವಿನ ಅವಧಿಯನ್ನು ಚಾತುರ್ಮಾಸ ಅಂತ ಕರಿತೇವೆ. ವಿಷ್ಣುವು ಕ್ಷೀರ ಸಮುದ್ರದ ಮೇಲೆ ನಿದ್ರಿಸುವುದರಿಂದ ನಾವು ಎಲ್ಲ ಜಲಮೂಲಗಳನ್ನು ಪವಿತ್ರ ಅಂತಲೇ ನಂಬ್ತೇವೆ. ಆದ್ದರಿಂದ ವಿಷ್ಣುವು ನಮ್ಮ ಎಲ್ಲ ಪಾಪ ಕರ್ಮಗಳನ್ನು ಕ್ಷಮಿಸ್ತಾನೆ ಎಂಬ ನಂಬಿಕೆ ಕೂಡ ಇದೆ. ಈ ಕಾರಣಕ್ಕಾಗಿಯೇ ಎಲ್ಲ ತೀರ್ಥಯಾತ್ರೆ ಸ್ಥಳಗಳಲ್ಲಿ ಸ್ನಾನ ಮಾಡ್ತಾರೆ. ಏಕಾದಶಿಯ ಆರಂಭ ಕೂಡ ಹಿಂದೆ ಆಚರಣೆಗೆ ಬಂದಿದ್ದು ಅಂತ ಪ್ರತೀತಿ ಇದೆ. ಆದ್ದರಿಂದ ಇದನ್ನು ಪ್ರಥಮ ಏಕಾದಶಿ ಅಂತ ಕೂಡ ಕರೀತಾರೆ. ಇನ್ನು ವ್ರತದ ಕಥೆನ ನೋಡೋಣ ಬನ್ನಿ. ಒಮ್ಮೆ ಯುಧಿಷ್ಠಿರ ಕೃಷ್ಣನನ್ನು ಕೇಳ್ತಾರೆ, ಕೇಶವ, ಶಯನಿ ಏಕಾದಶಿಯ ಬಗ್ಗೆ ತಿಳಿಸ್ಕೊಡಿ ಅಂತ, ಮತ್ತು ಯಾಕೆ ಇದು ಶುಭ, ಈ ದಿನ ನಾವು ಯಾವ ದೇವ್ರನ್ನ ಪೂಜೆ ಮಾಡಬೇಕು ಅಂತ ಕೇಳ್ತಾರೆ. ಆಗ ಶ್ರೀಕೃಷ್ಣ ಹೇಳ್ತಾರೆ, ಯುಧಿಷ್ಠಿರ, ಇದಕ್ಕೆ ಮುಂಚೆ ಬ್ರಹ್ಮದೇವ ನಾರದರಿಗೆ ಈ ಶಯನಿ ಏಕಾದಶಿ ಬಗ್ಗೆ ಮೊದಲೇ ತಿಳಿಸಿದ್ದಾರೆ. ಆ ಕಥೆಯನ್ನೇ ನಿನಗೂ ಕೂಡ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಹಾಗೆ ಕತೆ ಮುಂದುವರಿಸ್ತಾ ಬ್ರಹ್ಮದೇವ ನಾರದನಿಗೆ ಹೇಳ್ತಾರೆ, ನಾರದ ಮುನಿಗಳೇ, ಸತ್ಯಯುಗದಲ್ಲಿ ಮಾಂಧಾತ ಎಂಬ ಬುದ್ಧಿವಂತ ರಾಜ ತನ್ನ ರಾಜ್ಯವನ್ನು ಚೆನ್ನಾಗಿ ಆಳ್ತಿರ್ತಾನೆ. ರಾಜ್ಯದ ಜನ ಶಾಂತಿ ನೆಮ್ಮದಿಯಿಂದ ಸತ್ಕಾರ್ಯಗಳನ್ನು ಮಾಡ್ತಾ ಧರ್ಮ ಕಾರ್ಯಗಳನ್ನು ಮಾಡ್ತಾ ತುಂಬ ಆನಂದವಾಗಿ ಜೀವಿಸ್ತಿರ್ತಾರೆ. ಬಹಳ ವರ್ಷದವರೆಗೆ ಎಲ್ಲವೂ ಚೆನ್ನಾಗಿತ್ತು. ಆದರೆ ಒಂದು ವರ್ಷ ಬರಗಾಲ ಮಾಂಧಾತನ ರಾಜ್ಯವನ್ನು ಬಾಧಿಸಿತು. ಹಾಗೆ ಇದು ಮೂರು ವರ್ಷಗಳ ಕಾಲ ಮುಂದುವರಿಯಿತು. ಮಾಂಧಾತನು ಹಲವಾರು ಯಜ್ಞಗಳು ಅಥವಾ ಹವನಗಳು ಮತ್ತು ಪಿಂಡದಾನ ಮಾಡ್ತಾನೆ. ದಾನ ಎಷ್ಟೋ ಧಾರ್ಮಿಕ ಕಾರ್ಯಗಳನ್ನು ಕೂಡ ಮಾಡಿಸಿದ್ರು ಮಳೆ ಬರಲ್ಲ.
ಇದರಿಂದ ಜನರ ಬದುಕು ಬಹಳ ಸಂಕಷ್ಟಕ್ಕೆ ಸಿಲುಕು ಸಿಲುಕುತ್ತೆ. ಹಾಗಾಗಿ ಜನರು ಧಾರ್ಮಿಕ ಆಸಕ್ತಿಗಳನ್ನ ಕಳೆದುಕೊಳ್ತಾರೆ. ಹಾಗೆ ಮಾಂಧಾತ ತನ್ನ ಕೆಟ್ಟ ಕರ್ಮದ ಫಲನ ಅನುಭವಿಸ್ತಿರ್ತಾನೆ. ಇದರಿಂದ ರಾಜನಿಗೆ ಯೋಚನೆ ಆಗುತ್ತೆ. ಇದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಕಾಡಿನ ದಾರಿಯಲ್ಲಿ ಹೋಗ್ತಾನೆ. ಋಷಿಮುನಿಗಳನ್ನ ಹುಡ್ಕೊಂಡು ಹೋಗ್ತಾನೆ. ಮುಂದೆ ನಡೆಯುತ್ತಾ ನಂತರ ರಾಜನು ಅಂಗೀರಸ ಆಶ್ರಮಕ್ಕೆ ತಲುಪ್ತಾನೆ. ಅಲ್ಲಿ ರಾಜನು ಅಂಗೀರಸ ಮುನಿಗಳ ಆಶೀರ್ವಾದ ಪಡೆದು ತನ್ನ ಸಂಕಷ್ಟ ನೋವುಗಳನ್ನು ಹೇಳ್ಕೊತಾರೆ. ಇದಕ್ಕೆ ಕಾರಣ ಏನು ಮತ್ತು ಪರಿಹಾರ ಏನು ಅಂತ ಕೇಳ್ತಾನೆ. ಹಾಗೆ ನನ್ನನ್ನು, ನನ್ನ ರಾಜ್ಯದ ಜನರನ್ನು ಸಂಕಷ್ಟದಿಂದ ದೂರ ಮಾಡಲು ಪರಿಹಾರ ತಿಳಿಸಿ ಅಂತ ಕೇಳ್ಕೊತಾನೆ. ಆಗ ಮುನಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ಸಮಸ್ಯೆಗೆ ಏನು ಕಾರಣ ಅಂತ ತಿಳ್ಕೊಳ್ತಾರೆ. ರಾಜನ ಬಳಿ ಹೇಳ್ತಾರೆ, ಓ ರಾಜ, ಕಲಿಯುಗದಲ್ಲಿ ಬ್ರಾಹ್ಮಣರಿಗೆ ಮಾತ್ರ ಧ್ಯಾನ ಮಾಡುವ ಅವಕಾಶವಿದೆ. ಆದರೆ ನಿನ್ನ ರಾಜ್ಯದಲ್ಲಿ ಬ್ರಾಹ್ಮಣ ಅಲ್ಲದ ಒಬ್ಬ ವ್ಯಕ್ತಿ ಧ್ಯಾನದಲ್ಲಿ ಮಗ್ನನಾಗಿದ್ದಾನೆ. ಅವನನ್ನು ಕೊಂದರೆ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ ಅಂತ ಹೇಳ್ತಾರೆ. ಅದಕ್ಕೆ ರಾಜ, ಇದು ತಪ್ಪು ಮುನಿಗಳೇ, ಧ್ಯಾನದಲ್ಲಿರುವ ವ್ಯಕ್ತಿಯನ್ನು ಕೊಲ್ಲಲು ಸಾಧ್ಯವಿಲ್ಲ, ಆದ್ದರಿಂದ ಇದನ್ನು ಬಿಟ್ಟು ಬೇರೆ ಉಪಾಯ ತಿಳಿಸಿ ಅಂತ ಹೇಳ್ತಾರೆ. ಆಗ ಮುನಿಗಳು ಇನ್ನೊಂದು ಉಪಾಯ ಕೂಡ ಹೇಳ್ತಾರೆ. ಅದುವೇ ಚಾತುರ್ಮಾಸದ ಮೊದಲ ಏಕಾದಶಿಯಂದು ಮಹಾವಿಷ್ಣು ಕ್ಷೀರ ಸಮುದ್ರದಲ್ಲಿ ನಿದ್ರಾವಸ್ಥೆಗೆ ಜಾರ್ತಾರೆ. ಹಾಗಾಗಿ ನೀನು ಕೂಡ ಅದೇ ರೀತಿಯ ಒಂದು ಲಕ್ಷ್ಮೀ ಸಹಿತವಾದ ವಿಗ್ರಹವನ್ನು ಸ್ಥಾಪಿಸಿ ಮಡಿಯಿಂದ ಉಪವಾಸವಿದ್ದು ದೇವಶಯನಿ ವ್ರತವನ್ನು, ಅಂದರೆ ಏಕಾದಶಿ, ದೇವಶಯನಿ ಏಕಾದಶಿ ವ್ರತವನ್ನು ಮಾಡು. ಇದರಿಂದ ನಿನ್ನ ಪಾಪಕರ್ಮಗಳೆಲ್ಲ ಕಳೆದು ನಿನ್ನ ರಾಜ್ಯದಲ್ಲಿ ಮಳೆ ಬಂದು ಮತ್ತೆ ಮೊದಲಿನಂತಾಗುತ್ತದೆ ಅಂತ ಆಶೀರ್ವಾದ ನೀಡ್ತಾರೆ. ಆವಾಗ ಮಾಂಧಾತ ರಾಜ ಮುನಿಗಳ ಆಶೀರ್ವಾದ ಪಡೆದು ರಾಜ್ಯಕ್ಕೆ ಹಿಂದಿರುಗ್ತಾರೆ. ನಂತರ ತನ್ನ ಎಲ್ಲ ಪ್ರಜೆಗಳಿಗೆ ಪ್ರಜೆಗಳ ಮುಂದೆ ವ್ರತದ ಆಚರಣೆ ಬಗ್ಗೆ ಹೇಳಿ ಪ್ರತಿಯೊಬ್ಬ ಪ್ರತಿಯೊಬ್ಬರು ದೇವಶಯನಿ ಏಕಾದಶಿಯನ್ನು ಆಚರಣೆ ಮಾಡಿ, ಶಿಸ್ತಿನಿಂದ ಒಳ್ಳೆ ಮನಸ್ಸಿನಿಂದ ಆಚರಣೆ ಮಾಡಿ ಅಂತ ಹೇಳ್ತಾರೆ. ಇದನ್ನು ಎಲ್ಲ ಪ್ರಜೆಗಳು ಆಚರಿಸ್ತಾರೆ, ರಾಜರು ಕೂಡ ಆಚರಿಸ್ತಾರೆ. ನಂತರ ಮಾಂಧಾತ ರಾಜನ ರಾಜ್ಯದಲ್ಲಿ ಒಳ್ಳೆ ಮಳೆ ಬ ಮಳೆ ಬರಲು ಪ್ರಾರಂಭವಾಗುತ್ತೆ. ಇದರಿಂದ ಎಲ್ಲ ಮೊದಲಿನಂತೆ ಸಮೃದ್ಧಿಯಾಗುತ್ತೆ. ರಾಜ ಮತ್ತು ರಾಜ್ಯದ ಜನರು ಎಲ್ಲ ಬಹಳ ಸಂತೋಷದಿಂದ ಇರ್ತಾರೆ. ಹಾಗೆ ಧಾರ್ಮಿಕ ಕಾರ್ಯಗಳಲ್ಲೂ ಕೂಡ ತೊಡಗ್ತಾರೆ. ಈ ಕತೆ ಬ್ರಹ್ಮದೇವ ನಾರದ ಮುನಿಗಳಿಗೆ ಹೇಳ್ತಾರೆ. ಅದೇ ಕಥೆನ ಕೃಷ್ಣ ಭಗವಾನ್ ಯುಧಿಷ್ಠರಿಗೆ ಹೇಳ್ತಾರೆ. ಇದಿಷ್ಟು ದೇವಶಯನಿ ಏಕಾದಶಿ ಅಥವಾ ಪದ್ಮ ಏಕಾದಶಿ ಅಥವಾ ಪ್ರಥಮ ಏಕಾದಶಿಗೆ ಸಂಬಂಧಪಟ್ಟಂಥ ಕಥೆಯಾಗಿದೆ. ಇನ್ನು ಆಚರಣೆ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ವ್ರತನ ನೀವು ಯಾರೇ ಮಾಡಿದ್ರು ಅಥವಾ ಮೊದಲನೇ ಬಾರಿಗೆ ಮಾಡಿದ್ರು ಅವ್ರಿಗೆಲ್ಲ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ನಿಮ್ಮ ದೇಹನ ದಂಡಿಸ್ಬೇಕು, ಆದರೆ ಹುಷಾರಿಲ್ಲದವರು ನೋಡಿಕೊಂಡು ವ್ರತನ ಮುಂದುವರಿಸಿ. ಯಾಕೆಂದರೆ ಉಪವಾಸ ಮಾಡ್ತೀನಿ ಅಂತೇಳಿ ಮತ್ತೊಂದು ಮಾಡ್ಕೋಬೇಡಿ ದಯವಿಟ್ಟು. ಅದಕ್ಕೇ ಆಚರಣೆ ಹೆಂಗಿರಬೇಕು ಅಂತ ಹೇಳ್ತಾ ಇದ್ದೀನಿ. ಶಯನಿ ಏಕಾದಶಿಯಂದು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ವ್ರತ ಆಚರಣೆ ಮಾಡಿ, ಉಪವಾಸ ಮಾಡಿ. ಆದರೆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಹಾಲು, ಹಣ್ಣು, ಕಿಚಡಿ ಇವುಗಳನ್ನ ಸೇವಿಸಬಹುದು. ಟೀ, ಕಾಫಿ, ಜ್ಯೂಸ್ ಕುಡಿಬಹುದು. ಇನ್ನು ಯಥಾಶಕ್ತಿ ಪೂಜೆ ಮಾಡಿ, ತುಂಬ ಆಡಂಬರ ಏನು ಬೇಕಾಗಿಲ್ಲ. ಇನ್ನು ಸಹಸದ ವಿಷ್ಣು ಸಹಸ್ರನಾಮ ಅಥವಾ ವಿಷ್ಣು ವೆಂಕಟೇಶ್ವರ ಜಪ ಮಾಡೋದಾಗಲಿ ಅಥವಾ ನಾಮಸ್ಮರಣೆ ಮಾಡೋದಾಗಲಿ ಇವುಗಳನ್ನ ಆಚರಣೆ ಮಾಡಿ. ಇನ್ನು ನಿಮಗೆ ದೇವಶಯನಿ ಏಕಾದಶಿ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಜುಲೈ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುತ್ತೆ. ಸೂರ್ಯೋದಯ ಬೆಳಗ್ಗೆ ಐದು ಗಂಟೆ ಐವತ್ತು ನಿಮಿಷಕ್ಕೆ, ಸೂರ್ಯಾಸ್ತ ಏಳು ಗಂಟೆ ಹನ್ನೆರಡು ನಿಮಿಷಕ್ಕೆ. ಇನ್ನು ಏಕಾದಶಿ ಯಾವಾಗ ಪ್ರಾರಂಭ ಅಂತ ಹೇಳಿದ್ರೆ ಜುಲೈ ಐದನೇ ತಾರೀಕು ಸಂಜೆ ಆರು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಜುಲೈ ಆರನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷ ನಿಮಿಷದವರೆಗೆ ಇರುತ್ತೆ. ಇನ್ನು ಹರಿವಾಸರ ಅಂತ್ಯ ಬೆಳಗ್ಗೆ ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ. ಇನ್ನು ಉಪವಾಸ ಯಾವಾಗ ಮುರಿಯೋದು ಅಂತ ನೀವು ಸಮಯ ನೋಡ್ಕೊಳ್ಳೋದಾದರೆ ಬೆಳಗ್ಗೆ ಐದು ಗಂಟೆಯಿಂದ ಐವತ್ತೊಂದು ನಿಮಿಷಕ್ಕೆ ನೀವು ಉಪವಾಸನ ಅಂತ್ಯ ಮಾಡ್ಬೋದು. ನಂತರ ಮಹಾವಿಷ್ಣುವಿನ ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟ ದೇವಸ್ಥಾನ ಯಾವುದಾದ್ರೂ ಪರವಾಗಿಲ್ಲ, ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಪ್ರಸಾದ ಸ್ವೀಕರಿಸ್ಬೋದು. ಎಲ್ಲರಿಗೂ ಆ ಮಹಾವಿಷ್ಣು ಒಳ್ಳೇದು ಮಾಡಲಿ. ಚಾತುರ್ಮಾಸದಲ್ಲಿ ಬಹಳ ಮುಖ್ಯವಾಗಿ ವಿಷ್ಣುವನ್ನೇ ಆರಾಧನೆ ಮಾಡ್ತಾರೆ, ಜೊತೆಗೆ ಲಕ್ಷ್ಮೀ ದೇವಿನ ಕೂಡ ಆರಾಧನೆ ಮಾಡ್ತಾರೆ. ಇದರಿಂದ ಎಲ್ಲರ ಕಷ್ಟಗಳು ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಎಲ್ಲರಿಗೂ ಆ ಭಗವಾನ್ ಮಹಾವಿಷ್ಣು ಒಳ್ಳೇದು ಮಾಡಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಎಲ್ಲರೂ ನಿಮ್ಮ ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ.